ಭಗವಂತ ಇಂಥದ್ದು ಯಾಕಪ್ಪ ಮಾಡೋಕ್ಕೋದ? ನಾವು ಏನೇನೋ ಅನಾಚಾರಗಳನ್ನು ಮಾಡ್ತೀವಿ, ಮಾಡ್ಕೊಂಡು ಬಂದಿದ್ವಿ. ತುಂಬ ಘೋರವಾಗಿರೋ ಚಟ ಅಂದರೆ ಅಧಿಕಾರದ ಚಟ.
ಈಗ ಸಲಿಂಗತೆ ಯಾರೋ ಅವ್ರ ಫ್ಯಾಮಿಲಿ ಯಾರೋ ಇದೆ ಅಂದ ತಕ್ಷಣ ಜನ ಮರ್ಯಾದೆಗೆ ಹಂಚ್ತಾರೆ. ಸೊ ಬಲವಂತವಾಗಿ ಮದುವೆ ಮಾಡುವಂಥದ್ದೆಲ್ಲ ಮಾಡ್ತಾರೆ. ಸೊ ಇದು ಇನ್ನೊಂದು ಒಬ್ಬರ ಜೀವನ ಕೂಡ ಹಾಳಾಗತ್ತೆ. ಒಬ್ಬ ಡಾಕ್ಟರ್ ಆಗಿ ಅಂಥವ್ರಿಗೆ ಏನ್ ಸಜೆಷನ್ ಕೊಡ್ತೀರಾ? ಈಗ ನೀವು ಪ್ರೊಫೆಸರ್ದೇ ಒಂದು ಎಕ್ಸಾಂಪಲ್ ಕೊಟ್ರಿ.
ಅಲ್ಲ, ಇದು ಈಗ ನೋಡಿ, ನಮ್ಮ ಸಮಾಜದಲ್ಲಿ ಇದೊಂದೇ ಅಲ್ಲ, ಎಲ್ಲ ವಿಷಯದ್ದು ಅಷ್ಟೇ. ಅವರು ಬೇರೆ ಜಾತಿಯವನಪ್ಪ, ನಾವು ಕೊಟ್ಟು ಬಿಟ್ಟು ಹೆಣ್ಣು ಗಿಣ್ಣು ನಾವು ಅವ್ರ ಮನೆಗೆ ಕೊಡೋದಿಲ್ಲ ನಾವು. ಅಂದರೆ ನಮ್ಮದೇ ಒಂದು ಜಾತಿ, ನಮ್ಮದೇ ಒಂದು ರೀತಿ, ಅವ್ರ ಜೊತೆ ನಾವು ಹೊಂದ್ಕೊಳ್ಳಲ್ಲ. ಇದು ಹೆಂಗೇನೆ ನಾವು ಇವರಿಗೆ ಇಂತಹ ಒಂದು ಪ್ರವೃತ್ತಿ ಇದ್ದಾಗ ಒಪ್ಕೊಳ್ಳೋ ಅಂತಹದ್ದು ಇದು ಒಂದು ಸಹಜ ಗುಣ ಅಂತ.
ಹ್ಮ್.
ಯಾಕೆಂದರೆ ನನಗೆ ಒಬ್ಬ ಯತಿಯ ಸ್ವಾಮೀಜಿ ಜೊತೆ ಇದೆ ಒಂದು ಚರ್ಚೆ ಆಯಿತು. ಎಲ್ಲ ಸೃಷ್ಟಿ ಇದು ಭಗವಂತನ ಸೃಷ್ಟಿ ಅಂತ, ಯಾ ಭಗವಂತ ಇಂಥದ್ದು ಯಾಕಪ್ಪ ಮಾಡೋಕ್ಕೋದ, ಕೆಟ್ಟದ್ದೇ ಯಾಕೆ ಮಾಡೋಕ್ಕೋದ, ಕೆಲವರಿಗೆ ಯಾಕೆ ಪಾಪ ಕರ್ಮ. ನೋಡಿ, ಹಿಂಗೆ ಮಾತಾಡ್ಕೊಂಡು ಹೋಗ್ತಾ ಇದ್ದರೆ ನೂರಾರು ಪ್ರಶ್ನೆಗಳು ಹುಟ್ಟತ್ತೆ, ಪ್ರಯೋಜನ ಇಲ್ಲ.
ಹೌದು.
ಆದರೆ ಏನಪ್ಪ ನಮ್ಮ ಮುಂದೆ ಇರೋ ಇವತ್ತಿನ ಸಮಸ್ಯೆ ಅಂತಂದರೆ, ಹೀಗೊಂದು ಪರಿಸ್ಥಿತಿ ಬಂದಾಗ ಮನೆಯಲ್ಲಿ ಕುಟುಂಬದ ಅಂತಸ್ತು, ಗೌರವ ಇದಕ್ಕೆ ಧಕ್ಕೆ ಬರುತ್ತೆ ಅಂತ ಹೇಳಿಬಿಟ್ಟು ಇವರ ಸ್ವಾತಂತ್ರ್ಯವನ್ನು ಅಥವಾ ಇವರ ಬದುಕಿನ ರೀತಿಯನ್ನು ಹಾಳು ಮಾಡುವಂತಹ ಯಾವುದೇ ಸಂಬಂಧ ಆದ್ರೂ ಅದು ಇಟ್ಕೊಳ್ದಿರೋದೇ ಒಳ್ಳೆಯದು ಅನಿಸುತ್ತೆ.
ಓಕೆ.
ಅದರಿಂದ ಏನು ನೂರಾರು ಪ್ರಕರಣಗಳನ್ನು ನಾನು ನೋಡ್ತಾ ಇದ್ದೀನಿ, ಇಂದು ನೋಡ್ತೀನಿ. ಬಲವಂತದಿಂದ ಮದುವೆ ಮಾಡ್ತಾರೆ, ವಿದೇಶಕ್ಕೆ ಹೋಗ್ತಾರೆ, ಹೆಂಡತಿ ಅಂತ ಮಾಡ್ಕೊಂಡಿರ್ತಾರೆ, ಆದರೆ ಅವರು ಗೇ ಆಗಿರ್ತಾನೆ, ಹೇಳಲ್ಲ, ಅಪ್ಪ ಅಮ್ಮಂದ್ರೆ ನೋವಾಗತ್ತೆ ಅಂತ. ಆದರೆ ಅವ್ರಿಗೆ ತಲೆಗೆ ಹೊಳೆಯೋದಿಲ್ಲ, ನಾನು ಹುಡುಗಿನ ಮದುವೆ ಮಾಡ್ಕೊಂಡು ಅವಳ ಗತಿ ಏನು.
ಹೌದು.
ತುಂಬ ಪ್ರಕರಣಗಳು ಇಲ್ಲಿ ಪೋಷಕರು ಕಾರಣವಾಗಿರ್ತಾರೆ, ಬಲವಂತಕ್ಕೆ ಮದುವೆ ಮಾಡಿಸ್ಬಿಡ್ತಾರೆ, ಏನಾದರೂ ಆಗತ್ತೆ ಅಂತ. ನಾನು ಇನ್ನೂ ಒಂದು ವಿಚಿತ್ರವಾಗಿರುವಂಥ ಪ್ರಕರಣ ನಾನು ಹೇಳ್ತೀನಿ, ಇವತ್ತು ನಡೀತಾ ಇರೋದು. ಜ್ಯೋತಿಷ್ಯ. ಯಾವುದೋ ಒಬ್ಬ ಜಾತಕ ತೋರಿಸ್ತಾ, ಅವರು ಒಂದು ಹುಡುಗಿಗೆ ಇದು ಎರಡನೇ ಮದುವೆಯಲ್ಲೇ ಇವಳು ಗಟ್ಟಿಯಾಗೋದು, ಮೊದಲನೇ ಮದುವೆ ಗಟ್ಟಿಯಾಗಲ್ಲ ಅಂತ. ಸರಿ, ಏನು ಮಾಡಿದ್ರು ಜಾಣರು, ಹುಡುಗಿಗೆ ಮದುವೆ ಮಾಡಬೇಕು, ಅವರು ಅವ್ರ ನೆಂಟರಲ್ಲಿ ಅವರಲ್ಲಿ ಇವರಲ್ಲಿ ಮದುವೆ ಆಗುವಂಥ ಸಂಬಂಧ ಹುಡುಕಿದ್ರು. ಯಾರೋ ಒಬ್ಬರು ಸುಮಾರಾಗಿ ಕಷ್ಟದಲ್ಲಿದ್ದರು, ಆ ಹುಡುಗನೂ ಅಷ್ಟಕ್ಕಷ್ಟೇ ಹೇಗೋ ಮಾಡ್ತಾಯಿದ್ದ, ಮದುವೆ ಮಾಡಿದ್ರು ಅಷ್ಟೇ. ಆಮೇಲೆ ಯಾಕೆ ಮದುವೆ ಎಲ್ರಿಗೂ ಆಶ್ಚರ್ಯ, ಯಾಕೆ ಹೆಂಗೆ, ಅಯ್ಯೋ ನಮ್ಗೆ ಭಾಳ ಬೇಕಾದವರು, ತುಂಬ ಇಷ್ಟಪಟ್ಟರು, ಹಾಗೆ ಹಾಗೆ. ಈ ಜ್ಯೋತಿಷ್ಯ ಹೇಳಿದ್ದ ಮದುವೆಯನ್ನು ಡೈವರ್ಸ್ ಮಾಡಿಬಿಡೋದು, ಎರಡನೇ ಮದುವೆ ಗಟ್ಟಿ ಆಗತ್ತೆ ಅಂತ. ಸೊ ಈ ತರಹದ ಸ್ಟ್ರಾಟಜಿ ಎಲ್ಲ ಅಂದರೆ ಯಾವ ಮಟ್ಟಕ್ಕೆ ನಾವು ಇಳಿದು ಬಿಡ್ತೀವಿ. ಮದುವೆ ಅನ್ನೋದನ್ನು ಕೂಡ ನನ್ನ ಹಿತ ಬಹಳ ಮುಖ್ಯ, ಇನ್ನೊಬ್ಬ ಅವಂದೇನಾದರೂ ಆದರೆ ಆಗೋಗ್ಬಿಡ್ಲಿ, ಯಾರೋ ಒಬ್ಬರು ಏನೋ ಹೇಳ್ತಾರೆ ಅಂತ ಹೇಳಿಬಿಟ್ಟು ನಾವು ಏನೇನೋ ಅನಾಚಾರಗಳನ್ನು ಮಾಡ್ತೀವಿ, ಮಾಡ್ಕೊಂಡು ಬಂದಿದ್ವಿ. ಇವತ್ತಿನ ದಿನ ಕೂಡ ನಾವು ಮಾಡ್ಕೊಂಡು ಬಂದಿದ್ವಿ. ಉದಾಹರಣೆಗೆ ನಾನು ವಿದ್ಯಾರ್ಥಿಯಾಗಿದ್ದಾಗ ಇದೇ ಸಮಯ, ಗಣೇಶನ ಸಮಯ. ಆವಾಗಲೇ ಬಹುಶಃ ಚಂದ್ರಲೋಕಕ್ಕೆ ಕಾಲಿಟ್ಟರು. ನಮ್ಮ ಮೇಷ್ಟ್ರು, ಸಂಸ್ಕೃತದ ಮೇಷ್ಟ್ರು ಇರಬೇಕು ಅಥವಾ ಕನ್ನಡ ಮೇಷ್ಟ್ರು ಯಾರೋ, ಲ್ಯಾಂಗ್ವೇಜ್ ಟೀಚರು, ಅವ್ರು ಬೇರೆ ಲೋಕಕ್ಕೆ ಹೋಗ್ಬಿಟ್ಟು ಇಲ್ಲೇ ಎಲ್ಲ ಪಕ್ಕದ ಇದಕ್ಕೆ ಹೋಗ್ಬಿಟ್ಟು ಏರೋಪ್ಲೇನಲ್ಲಿ ಹೋಗಿದ್ದೀವಿ ಅಂತ ಹೇಳ್ತಾರೆ. ಹೋಗೋಕ್ಕೆ ಚಂದ್ರನ ಮೇಲೆ ಹೋದ್ರೆ ಬಿಡ್ತಾನ ಅವನು ಅಂತ. ಆಮೇಲೆ ಇವತ್ತಿನ ದಿನ, ಇವತ್ತು ಚಂದ್ರನನ್ನು ನೋಡಿದ್ರೆ ನೀವು ಅದೇನೋ ಶಾಪ ಬರೋದಿಲ್ಲ ನಿಮಗೆ ಅಂತ. ನಾಲ್ಕನೇ ದಿನ ನೋಡಿದ್ರೆ ಗಣೇಶನ ದಿನ, ಇವತ್ತಿನ ದಿನ ನೀವು ಚಂದ್ರ ನೋಡಿಬಿಟ್ರೆ ನಿಮಗೆ ಅಪವಾದಗಳು ಬರೋದಿಲ್ಲ.
ಹಾ, ಹೌದು. ಹಾ.
ಆದರೆ ಚಂದ್ರಲೋಕಕ್ಕೆ ಹೋಗ್ಬಿಟ್ಟು ಬಂದಿದ್ದಾರಲ್ಲ, ಅಲ್ಲಿ ಏನನ್ನ ನೋಡಿ ಬಂದರು? ಈ ಪ್ರಶ್ನೆಗಳನ್ನ ನಾವು ಕೇಳೋದಿಲ್ಲ. ಕೇಳಿಬಿಟ್ರೆ ನಿಮ್ಮನ್ನು ಅಷ್ಟೇ ಹೊಡೆದಾಕ್ಬಿಡ್ತಾರೆ. ಅಂದರೆ ವಿಜ್ಞಾನ ಮುಂದುವರಿತಾ ಬರೀತಾ ಅನೇಕ ಸವಾಲುಗಳಿಗೆ ಜವಾಬು ಕೊಡುತ್ತೆ, ಅನೇಕ ಅಪನಂಬಿಕೆಗಳನ್ನು ಬಗೆಹರಿಸ್ತದೆ. ಇಲ್ಲ ನಾವು ಅದನ್ನೇ ನಂಬುತ್ತೇವೆ ಅಂದರೆ ನೀವೇನು ಮಾಡ್ತೀರಿ? ಆದ್ದರಿಂದ ಸಾಮಾಜಿಕ ವಿಷಯಗಳಿಗೆ ಬಂದಾಗ ಈ ತರಹದ ಹೊಸ ಹೊಸ ವ್ಯಕ್ತಿತ್ವದ ರೀತಿಗಳು ಕಂಡಾಗ ಒಪ್ಕೊಳ್ಳೋದು ಬಹಳ ಮುಖ್ಯ. ಎಲ್ಲದಕ್ಕೂ ಮುಖ್ಯವಾಗಿ ನಾನು ಸುಪೀರಿಯರ್ ಅಂತ ಯಾಕೆ ಅಂದ್ಕೋಬೇಕು? ನೀವು ಅದು ಅಂದ್ಕೊಳ್ಳಿಲ್ಲ ಅಂತಂದರೆ ಹೊಂದಾಣಿಕೆ ಸುಲಭ. ಮತ್ತು ಅಂತಸ್ತಿಗೆ ಏರಬೇಕು ಏರಬೇಕು ಅಂತ ಇದ್ದಷ್ಟನ್ನು ಅಧಿಕಾರದ ಚಪಲ ಜಾಸ್ತಿ. ಇನ್ಫ್ಯಾಕ್ಟ್ ಚಟ ಅನ್ನೋದು ಎಲ್ಲ ಚಟಗಳಿಗಿಂತ ತುಂಬ ಘೋರವಾಗಿರೋ ಚಟ ಅಂದರೆ ಅಧಿಕಾರದ ಚಟ. ನೀವು ಹೆಂಗೆ ಬೇಕಾದರೂ ತುಳಿದಾಕ್ಬಿಡ್ಬೋದು. ಬೇರೆ ಎಲ್ಲಾದರೆ ಸಣ್ಣ ಪುಟ್ಟ ಅಲ್ಲಲ್ಲೇ ನಡೆದೋಗ್ಬಿಡುತ್ತೆ. ಅಧಿಕಾರ ಇದ್ದರೆ ನೀವು ಒಂದು ಹೆಜ್ಜೆ ಇಟ್ಟರೆ ಲಕ್ಷಾಂತರ ಜನದ ಜೀವನದ ಹಾಳಾಗಿಬಿಡುತ್ತೆ. ಇದನ್ನು ನಾವು ಈ ಚಟದ ಬಗ್ಗೆ ನಾವು ಮಾತೇ ಆಡಲ್ಲ. ಅಧಿಕಾರದ ಚಟ ಹೆಂಗೆ ಹುಟ್ಕೊಳ್ಳುತ್ತೆ, ಯಾಕೆ, ಅದು ಬಹಳ ದೊಡ್ಡ ಸಮಸ್ಯೆ ಇವತ್ತಿನ ದಿನ. ಆ ತರಹದ ರೋಗಗಳ ಬಗ್ಗೆ ನೀವು ಇನ್ನೊಮ್ಮೆ ಯೋಚನೆ ಮಾಡಬೇಕು. ಪರಸ್ಪರ ಸಂಬಂಧಗಳಲ್ಲಿ ಒಬ್ಬಾತ ನಾರ್ಸಿಸಿಸ್ಟಿಕ್ ಅಂತ, ತನ್ನನ್ನೇ ತಾನು ಪ್ರೀತಿಸ್ಕೊಳ್ಳೋನು, ತಾನೇ ಎಲ್ಲದಕ್ಕೂ ದೊಡ್ಡವನು, ಅಂಥವನ ಜೊತೆ ಸಂಬಂಧ ಇಟ್ಕೊಂಡ್ಬಿಟ್ಟ ಗತಿ ಏನಾಗುತ್ತೆ? ತುಂಬ ಚಿತ್ರಗಳನ್ನು ತೋರಿಸ್ತಾರೆ. ಅಂದರೆ ಮಾನಸಿಕ ಜಗತ್ತಿದೆಯಲ್ಲ, ಆ ಮಾನಸಿಕ ಜಗತ್ತಿನ ಇನ್ನೊಂದು ಡಾರ್ಕ್ ಸೈಡ್ ಆಫ್ the ಮಾನಸಿಕ ಜಗತ್ತು, ಅದರಲ್ಲಿ ನಿಮಗೆ ಸಿಗುವಂತಹ ವಿಸ್ಮಯಕಾರಿ ಸಂಗತಿಗಳು ಬಹುಶಃ ಸಾಮಾನ್ಯ ಜನರಿಗೆ ಇದು ಕೇಳಿದ್ರೆ ಇಷ್ಟೆಲ್ಲ ಸಾಧ್ಯ ಇದೆಯಾ ಮನಸ್ಸಿನಲ್ಲಿ ಅನ್ನುವಂತಹ ಕುತೂಹಲ ಖಂಡಿತವಾಗಿಯೂ ಬೆಳೆಯುತ್ತೆ. ಮನಸ್ಸು ವಿಶೇಷವಾಗಿರುವಂತಹ ಸಂಗತಿಗಳನ್ನು ಒಬ್ಬ ನೀವು ಕಂಡು ಕೇಳರಿಯದಂತಹ ಒಂದು ಅನೇಕ ಸಂಗತಿಗಳನ್ನು ಹೊರಗಡೆ ತರುತ್ತೆ. ಅದನ್ನು ವಿವರಿಸೋದು ಕಷ್ಟ, ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಆದರೆ ಅದನ್ನು ನೋಡಿ ಆನಂದ ಅಂತೂ ಪಡ್ಬೋದು, ಖುಷಿ ಖುಷಿ ಪಡ್ಬೋದು. ಅಂತಹದ್ದೆಲ್ಲ ಅನೇಕ ವಿದ್ಯೆ.